ಹಾಯ್ ಫ್ರೆಂಡ್ಸ್, ಕರ್ನಾಟಕ ಸರ್ಕಾರದ ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಲಿಮಿಟೆಡ್ನಿಂದ ಸಿ ಎಂ ಒಂದು ಲಕ್ಷ ವಸತಿ ಯೋಜನೆಗೆ ಆನ್ಲೈನ್ ಅರ್ಜಿ ನಮೂನೆಯನ್ನು ಆಹ್ವಾನಿಸಲಾಗಿದೆ. ಆಶ್ರಯ ಕರ್ನಾಟಕ ಪೋರ್ಟಲ್ನಲ್ಲಿ ಸಿ ಎಂ ಒಂದು ಲಕ್ಷ ಮನೆ ಯೋಜನೆಯಡಿ ಫ್ಲಾಟ್ ನೋಂದಣಿಯನ್ನು ಮಾಡುವುದು ಹೇಗೆ, ಫ್ಲಾಟ್ಗಳ ಸ್ಥಳಗಳನ್ನು ಪರಿಶೀಲಿಸುವುದು ಹೇಗೆ ಎಂಬುದನ್ನು ನಾವು ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಇಲ್ಲಿ ಮನೆಗಳನ್ನು ಕೊಂಡುಕೊಳ್ಳಬೇಕೆಂಬ ಆಸಕ್ತಿ ಉಳ್ಳವರು ಮುಖ್ಯಮಂತ್ರಿಯವರ ಬಹುಮಹಡಿ ಬೆಂಗಳೂರು ವಸತಿ ಯೋಜನೆಯಡಿ ಒಂದು ಬಿ ಎಚ್ ಕೆ ಮತ್ತು ಎರಡು ಬಿ ಎಚ್ ಕೆ ಫ್ಲಾಟ್ಗಳನ್ನು ಮತ್ತು ಸ್ಥಳದ ಬುಕ್ಕಿಂಗಲ್ಲಿ ಆನ್ಲೈನಲ್ಲಿ ನೀವು ಅರ್ಜಿ ಸಲ್ಲಿಸಬೇಕಾಗಿರುತ್ತದೆ. ಕರ್ನಾಟಕ ಮುಖ್ಯಮಂತ್ರಿ ಒಂದು ಲಕ್ಷ ಯೋಜನೆಗೆ ಆನ್ಲೈನ್ ಫಾರ್ಮನ್ನು ನೀವು ಈ ರೀತಿಯನ್ನು ಭರ್ತಿ ಮಾಡಬೇಕಾಗಿರುತ್ತದೆ. ಮೊದಲಿಗೆ ನೀವು Ashraya dot Karnataka dot government dot ಇನ್ನಲ್ಲಿ ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಲಿಮಿಟೆಡ್ನಲ್ಲಿ ನೀವು ಅಧಿಕೃತ ವೆಬ್ಸೈಟಿಗೆ ಹೋಗಿ ಭೇಟಿ ನೀಡಬೇಕಾಗುತ್ತದೆ. ಅಲ್ಲಿ ತಲುಪಿದ ನಂತರ ನೀವು ನೋಂದಣಿ ಪ್ರಕ್ರಿಯೆ ಎಂಬ ಲಿಂಕನ್ನು ಕ್ಲಿಕ್ ಮಾಡಿದಾಗ ನೇರ ಲಿಂಕ್ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸುತ್ತಿರುವ ಈ ಲಿಂಕಿಗೆ ಹೋಗುತ್ತದೆ. ಈ ಲಿಂಕನ್ನು ನಾವು ಯೂಟ್ಯೂಬ್ನ ಡಿಸ್ಕ್ರಿಪ್ಷನ್ ಲಿಂಕ್ನಲ್ಲಿ ಕೊಡಲಾಗಿದೆ. ಅಲ್ಲಿಗೆ ನೀವು ಕ್ಲಿಕ್ ಮಾಡಿದರೆ ಡೈರೆಕ್ಟಾಗಿ ಈ ಲಿಂಕ್ ನಿಮಗೆ ಓಪನ್ ಆಗುತ್ತದೆ. ಮತ್ತು ಈ ಪುಟದಲ್ಲಿ ಆಶ್ರಯ ಕರ್ನಾಟಕ ಯೋಜನಾ ಪೋರ್ಟಲ್ನಲ್ಲಿ ಸಿ ಎಂ ಒಂದು ಲಕ್ಷ ವಸತಿ ಯೋಜನೆಯಡಿ ಫ್ಲಾಟ್ಗಳಿಗೆ ನೀವು ನೋಂದಣಿ ಮಾಡಬಹುದು. ಅಲ್ಲಿ ಬೇಕಾದಂತಹ ಫ್ಲಾಟ್ಗಳನ್ನು ನೀವು ನೋಡಬಹುದು. ಮೂವತ್ತು ದಿನಗಳ ಒಳಗೆ ಪೂರ್ಣ ಮೊತ್ತವನ್ನು ಪಾವತಿಸಲು ಮತ್ತು ನಿಮ್ಮ ಫ್ಲಾಟನ್ನು ನೋಂದಾಯಿಸಲು ಹಂಚಿಕೆದಾರರಿಗೆ ವಿನಂತಿಸಿಕೊಳ್ಳಲಾಗಿದೆ. ಮತ್ತಿನ್ನು ಏನು ಮಾಡಬೇಕಂದ್ರೆ, ನಿಮಗೆ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕೆಂದರೆ ಕಾವೇರಿ ಭವನ ಒಂದ ಒಂಬತ್ತನೇ ಮಹಡಿ, C and F block, K G ರಸ್ತೆ, ಬೆಂಗಳೂರು ಈ ಒಂದು ವೆಬ್ಸೈಟಲ್ಲಿ, ಅಂದರೆ ಈ ಒಂದು ಅಡ್ರೆಸ್ನಲ್ಲಿ ನೀವು ಹೋಗಿ ಎಲ್ಲವನ್ನು ಪರಿಶೀಲಿಸಬಹುದು. ಮತ್ತು ಇದಕ್ಕೆ ಸಂಬಂಧಪಟ್ಟಂತಹ ನಂಬರ್ಗಳು ಇಲ್ಲಿದ್ದಾವೆ. ಹಾಗೆ ಫ್ಯಾಕ್ಸ್ ನಂಬರ್ ಇದೆ, ವೆಬ್ಸೈಟ್ ಅಡ್ರೆಸ್ ಇದೆ, ಹಾಗೆ ಇಮೇಲ್ I D ಕೂಡ ಇದೆ. ಇದೆಲ್ಲದನ್ನೂ ನೀವು ಹೋಗಿ ನೋಡಲು ಬಯಸಬಹುದು. ಹಾಗೆ ನಿಮಗೆ ಇನ್ನೂ ಪೂರ್ಣ ಮಾಹಿತಿ ಬೇಕಂದರೆ Ashraya dot Karnataka dot government dot in ಈ ಒಂದು ವೆಬ್ಸೈಟಿಗೆ ಹೋಗಿ ನೀವು ಎಲ್ಲದರ ಬಗ್ಗೆ ಮಾಹಿತಿಗಳನ್ನು ತಿಳಿದುಕೊಳ್ಳಬಹುದು. ಹಾಗೆ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.